ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಹೋಟೆಲಲ್ಲಿ ಸೆಟ್ ದೋಸೆನ ಅಷ್ಟು ಪರ್ಫೆಕ್ಟ್ ಆಗಿ ಅಷ್ಟು ಚೆನ್ನಾಗಿ ಹೇಗೆ ಮಾಡ್ತಾರೆ ಅಂತ ಡೌಟ್ ಇರುತ್ತೆ. ಸೊ ಆ ಸೀಕ್ರೆಟ್ನ ನಾವು ನಿಮ್ಗೆ ಹೇಳ್ಕೊಡ್ತೀವಿ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾವಿಲ್ಲಿ ಅಕ್ಕಿಯನ್ನ ತೊಳೆದು ಇಟ್ಕೊಂಡಿದ್ವಿ. ಸ್ವಲ್ಪ ಮೆಂತ್ಯವನ್ನು ಕೂಡ ಆಡ್ ಮಾಡ್ಕೊಳ್ತಿದೀವಿ. ಇದನ್ನ ಇನ್ನೊಂದ್ಸತಿ ಚೆನ್ನಾಗಿ ತೊಳೆದು ಇದಕ್ಕೆ ನೀರನ್ನ ಆಡ್ ಮಾಡಿ 3ರಿಂದ 4 ಗಂಟೆ ನೆನೆಯೋಕೆ ಬಿಡ್ಬೇಕಾಗತ್ತೆ. ನೆಕ್ಸ್ಟ್ 1 ಕಪ್ ಅಕ್ಕಿ ತಗೊಂಡಿದ್ರೆ ಅದಕ್ಕೆ ಅರ್ಧ ಕಪ್ ಉದ್ದಿನ ಬೇಳೆಯನ್ನ ತಗೊಂಡಿದೀವಿ. ಉದ್ದಿನ ಬೇಳೆಯನ್ನು ಕೂಡ 3ರಿಂದ 4 ಗಂಟೆ ನೆನೆಸ್ಬೇಕಾಗತ್ತೆ. ಹಾಗೆ ಇಲ್ಲಿ ನಾವು ಸಬ್ಬಕ್ಕಿಯನ್ನ ತಗೊಂಡಿದೀವಿ. ಸಬ್ಬಕ್ಕಿಯನ್ನು ಕೂಡ ಒಂದು 2 ಗಂಟೆ ನೀರಲ್ಲಿ ನೆನೆಸಿದ್ರೆ ಸಾಕಾಗತ್ತೆ. ಈಗ ನಾವಿದನ್ನ ಗ್ರೈಂಡರ್ಗೆ ಶಿಫ್ಟ್ ಮಾಡ್ಕೋತಿದ್ವಿ. ಈ ಹಿಟ್ಟು ಗ್ರೈಂಡ್ ಆಗ್ತಿರ್ಬೇಕಾದ್ರೆ ನಾವು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನ ಇದ್ರ ಜೊತೆ ಆಡ್ ಮಾಡ್ಕೋತೀವಿ. ಅದು ಸೆಟ್ ದೋಸೆ ತುಂಬಾ ಚೆನ್ನಾಗಿ ಬರೋ ತರ ಮಾಡುತ್ತೆ. ಈಗ ಇದನ್ನ ನಾವು ಗ್ರೈಂಡ್ ಮಾಡ್ಕೋಬೇಕು. ಇದ್ರ ಜೊತೆ ಉದ್ದಿನ ಬೇಳೆಯನ್ನು ಕೂಡ ಆಡ್ ಮಾಡ್ಕೊಳ್ತಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಗ್ರೈಂಡ್ ಆಗ್ತಾ ಬರ್ತಿದೆ. ಈಗ ನಾವಿದಕ್ಕೆ ಸಬ್ಬಕ್ಕಿಯನ್ನೇನು ನೆನ್ಸಿಟ್ಟಿದ್ವು ಅದನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಸಬ್ಬಕ್ಕಿಯನ್ನ ಆಡ್ ಮಾಡಿರೋದ್ರಿಂದ ನಾವು ಸೆಟ್ ದೋಸೆಗೆ ಬ್ರೌನ್ ಕಲರ್ ಬರುತ್ತೆ, ನೀವು ನೋಡಿರ್ತೀರ, ಅದು ಬರುತ್ತೆ. ಈಗ ನಾವು ಅವಲಕ್ಕಿಯನ್ನು ಕೂಡ ಒಂದು ಅರ್ಧ ಗಂಟೆ ನೆನ್ಸಿಟ್ಟಿದ್ವಿ. ಸೊ ಅದನ್ನ ಆಡ್ ಮಾಡ್ಕೊಳ್ತಿದೀವಿ. ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಆಗಿರುತ್ತೆ. ಈಗ ನಾವು ಹಿಟ್ಟಿಗೆ ಮೇಲ್ಗಡೆ ಸ್ವಲ್ಪ ಉಪ್ಪನ್ನ ಹಾಕೊಂಡಿದೀವಿ, ಮಿಕ್ಸ್ ಮಾಡಿಲ್ಲ. ನೆಕ್ಸ್ಟ್ ಡೇ ಇದನ್ನ ಮಿಕ್ಸ್ ಮಾಡ್ತೀವಿ. ನೋಡಿ, ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ತಿದೀವಿ. ಉಪ್ಪನ್ನ ಮೇಲ್ಗಡೆ ಹಾಕಿಡ್ಬೇಕಾಗತ್ತೆ, ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡೋದ್ರಿಂದ ಹುಳಿ ಆಗತ್ತೆ ಹಿಟ್ಟು. ಅದಕ್ಕೆ ನೆಕ್ಸ್ಟ್ ಡೇ ಮಿಕ್ಸ್ ಮಾಡ್ಕೋತಿದೀವಿ. ನೆಕ್ಸ್ಟ್ ಈ ಹಿಟ್ಟನ್ನ ಈ ರೀತಿ ಹಾಕೋಬೇಕಾಗತ್ತೆ. ತುಂಬಾ ಹಿಟ್ಟನ್ನ ಹಾಕೋಬಾರ್ದು, ಹಾಗೆ ತುಂಬಾ ಸ್ಪ್ರೆಡ್ ಕೂಡ ಮಾಡಬಾರ್ದು. ತೆಳ್ಳಗೆ ಇರಲ್ಲ ಅಲ್ವಾ ಸೆಟ್ ದೋಸೆ, ಸ್ವಲ್ಪ ದಪ್ಪಗಿರುತ್ತೆ. ಸ್ವಲ್ಪ ಹಾಕೊಂಡ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಈ ಹೋಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದೋಸೆಯಲ್ಲಿ. ಇದನ್ನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು.
ತುಂಬಾ ಫ್ಲಫಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದರ ಕಲರ್ ಎಷ್ಟು ಪರ್ಫೆಕ್ಟ್ ಆಗಿದೆ ಅಲ್ವಾ? ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಸೆಟ್ ದೋಸೆ ಆಗುತ್ತೋ ಅದೇ ರೀತಿ ಆಗಿದೆ. ಇದನ್ನ ನಾವು ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದೀವಿ. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು. ಹೋಟೆಲಲ್ಲಿ ನೀವು ಹೋದ್ರೆ ಇದಕ್ಕೆ 50ರಿಂದ 60 ರೂಪಾಯಿ ಕೊಡ್ತೀರಾ. ಸೊ ಮನೆಯಲ್ಲೇ ಆರಾಮಾಗಿ ಇದನ್ನ ಮಾಡ್ಕೊಂಡ್ರೆ ಮಕ್ಕಳು ಕೂಡ ಆರಾಮಾಗಿ ಮನೆಯಲ್ಲೇ ತಿನ್ಬೋದು. ಹಾಗೆ ಯಾವ್ದೇ ಅಡಲ್ಟ್ರೆಂಟ್ ನ ಬಳಸಿದ್ದಾರೆ ಅನ್ನೋ ಭಯ ಕೂಡ ಇರಲ್ಲ. ತುಂಬಾ ಚೆನ್ನಾಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.